ಬಹು ನಿರೀಕ್ಷಿತ ಲವ್ you Shankara ಚಿತ್ರ ಮಹಾಶಿವರಾತ್ರಿಯದಂದು ಬಿಡುಗಡೆಯ ದಿನಾಂಕವನ್ನು ಅನಾವರಣಗೊಳಿಸಿದೆ. ಶ್ರೇಯಸ್ ತಲ್ಪಡೆ ಅಭಿನಯದ ಲವ್ you Shankara ಚಿತ್ರ ರಾಮನವಮಿಯ ನಂತರ ಅಂದರೆ ಏಪ್ರಿಲ್ ಹತ್ತೊಂಬತ್ತರಂದು ಚಿತ್ರಮಂದಿರಗಳಲ್ಲಿ ದರ್ಶನ ಕೊಡಲು ಸಿದ್ಧವಾಗಿದೆ. ದೂರದೃಷ್ಟಿಯ ಚಲನಚಿತ್ರ ನಿರ್ದೇಶಕ ರಾಜೀವ್ ಎಸ್ ರುಯಿಯ ಚಿತ್ರವನ್ನು ನಿರ್ದೇಶಿಸಿ ಡೈನಾಮಿಕ್ ಸುನೀತಾ ದೇಸಾಯಿ ಚಿತ್ರವನ್ನು ನಿರ್ಮಿಸಿದ್ದಾರೆ. ರಮೀರಾ ತನೇಜಾ ಸಹ ನಿರ್ಮಾಣದಲ್ಲಿ ಕೈಜೋಡಿಸಿದ್ದಾರೆ. ಈ ಚಿತ್ರ ವಿಶಿಷ್ಟ ಚಿತ್ರಕಥೆಯ ಮೇರುಕೃತಿಯಾಗಿದ್ದು, ಈ ಚಿತ್ರ ಪ್ರೇಕ್ಷಕರನ್ನ ಆಕರ್ಷಿಸುವತ್ತ ಹೆಜ್ಜೆ ಹಾಕಿದೆ. ಚಿತ್ರದಲ್ಲಿ ಶ್ರೇಯಸ್ ತಲ್ಪಾಡೆ, ಸಂಜಯ್ ಮಿಶ್ರಾ, ತನಿಷಾ ಮುಖರ್ಜಿ, ಎಲಕ್ಷಿ ಗುಪ್ತಾ, ಅಭಿಮನ್ಯು ಸಿಂಗ್, ಹೇಮಂತ್ ಪಾಂಡೆ, ಮಾಸ್ಟರ್ ಮನ್ ಗಾಂಧಿ, ಪ್ರತೀಕ್ ಜೈನ್ ತಾರಾ ಬಳಗವನ್ನು ಒಳಗೊಂಡಿರುವಂಥ ಸಿನಿಮಾ ಇದು. ಬಹುನಿರೀಕ್ಷಿತ ಲವ್ you Shankara ಚಿತ್ರ ಮಹಾಶಿವರಾತ್ರಿಯದಂದು ಬಿಡುಗಡೆಯ ದಿನಾಂಕವನ್ನು ಈಗ ಅನಾವರಣಗೊಳಿಸಿರುವಂಥದ್ದು. ಶ್ರೇಯಸ್ ತಲ್ಪಡೆ ಅಭಿನಯದ ಲವ್ you Shankara ಚಿತ್ರ ರಾಮನವಮಿಯ ನಂತರ ಅಂದರೆ ಏಪ್ರಿಲ್ ಹತ್ತೊಂಬತ್ತರಂದು ಚಿತ್ರಮಂದಿರಗಳಲ್ಲಿ ದರ್ಶನ ಕೊಡಲು ಈಗಾಗಲೇ ಸಿದ್ಧವಾಗಿದೆ. ದೂರದೃಷ್ಟಿಯ ಚಲನಚಿತ್ರ ನಿರ್ದೇಶಕ ರಾಜೀವ್ ಎಸ್ ರುಯಿಯ ಚಿತ್ರವನ್ನು ನಿರ್ದೇಶಿಸಿ ಡೈನಾಮಿಕ್ ಸುನೀತಾ ದೇಸಾಯಿ ಚಿತ್ರವನ್ನು ನಿರ್ಮಿಸಿದ್ದಾರೆ. ರಮೀರಾ ತನೇಜಾ ಸಹ ನಿರ್ಮಾಣದಲ್ಲಿ ಈ ಒಂದು ಕೈ ಜೋಡಿಸಿರುವಂಥದ್ದು. ಜೊತೆಗೆ ಈ ಚಿತ್ರ ವಿಶಿಷ್ಟ ಚಿತ್ರಕಥೆಯ ಮೇರುಕೃತಿಯಾಗಿದೆ. ಈ ಚಿತ್ರ ಪ್ರೇಕ್ಷಕರನ್ನ ಆಕರ್ಷಿಸುವತ್ತ ಹೆಜ್ಜೆ ಹಾಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.